ವ್ಯ ನಾವು ಜೀವನದಲ್ಲಿ ಉದ್ಧಾರ ಆಗಬೇಕು, ಹಣವನ್ನು ಆಸ್ತಿಯನ್ನು ಸಂಪಾದನೆ ಮಾಡಬೇಕು ಅನ್ನತಕ್ಕಂಥವ್ರು ನೀವು ಲಲಿತಾ ಹೋಮಗಳನ್ನು ವಿಶೇಷವಾಗಿ ವಿಶೇಷ ದ್ರವ್ಯಗಳಿಂದ ಜೀವ ಕೊಟ್ಟಂಥ ಶ್ರೀಚಕ್ರವನ್ನು ತಗೊಂಬಂದ ನಂತರ ಅದಕ್ಕೆ ಆದಂಥ ರೀತಿಯಲ್ಲಿ ಪೂಜೆಗಳಾಗಬೇಕು. ಈಶ್ವರಿ ದೇವತೆಗೆ ಸಂಬಂಧಪಟ್ಟಾಗ ಬರುತ್ತೆ, ಮತ್ತು ಮಾತಂಗೀದ್ ಬರುತ್ತೆ, ವಾರಾಹಿ ಬರ್ತಾಳೆ, ಸಿದ್ದೇಶ್ವರಿ ಬರ್ತಾರೆ. ಪ್ರತಿನಿತ್ಯ ಸಂಜೆ ಗುರುಗಳು ಬರ್ತಾರೆ. ಸಾಯ ಸಾಯಂಕಾಲದಲ್ಲಿ ರಾತ್ರಿ ಕಾಲದಲ್ಲಿ ಬಂದು ಚಂದ್ರಮೌಳೇಶ್ವರನ ಪೂಜೆಗೆ ಒಂದಕ್ಕೆ ಮಾತ್ರ ಅವರು ಹೊರಗಡೆ ಬರ್ತಾ ಇದ್ದಾರೆ. ಬರ್ತಾರೆ, ದೇವ್ರ ಪೂಜೆ ಮಾಡ್ತಾರೆ, ಎಲ್ಲರನ್ನು ನೋಡಿ ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾದ ಮಾಡಿ ಒಳಗಡೆ ಹೋಗ್ಬಿಟ್ರೆ ಮತ್ತೆ ಅವ್ರನ್ನ ನೋಡಬೇಕು ಅಂದರೆ ಮಾರನೇ ದಿವಸ ಸಂಜೆನೇ. ಯಾರನ್ನು ಅವರು ಸಂದರ್ಶನ ಮಾಡ್ತಾಯಿಲ್ಲ, ಯಾರ ಜೊತೆನೂ ಮಾತಾಡ್ತಾ ಇಲ್ಲ. ತಾನಾಯಿತು, ದೇವ್ರ ಪೂಜೆ ಆಯಿತು, ಅನುಷ್ಠಾನ ಆಯಿತು, ಇಷ್ಟು ಬಿಟ್ಟು ಬೇರೆ ಯಾವುದ್ರ ಬಗ್ಗೆನೂ ಅವ್ರಿಗೆ ಗಮನನೇ ಇಲ್ಲ. ಈ ರೀತಿಯಾಗಿ ಅಂತರ್ಮುಖಿಗಳಾಗೋಗಿದ್ದಾರೆ ಇವಾಗ ಅವರು. ಇದೇನಿದ್ರೂ ಅವರ ನಮ್ಮ ಸಣ್ಣ ಗುರುಗಳಾಗಿರ್ತಕ್ಕಂಥ ವಿಧುಶೇಖರ ಭಾರತಿ ಸ್ವಾಮಿಗಳೇ ಎಲ್ಲವನ್ನೂ ಇವಾಗ ನಿರ್ವಹಣೆ ಮಾಡ್ತಾ ಇದ್ದಾರೆ. ದೊಡ್ಡ ಗುರುಗಳು ಯಾವುದಕ್ಕೂ ಅವರು ಹೊರಗಡೆಗೆ ಬರ್ತಾ ಇಲ್ಲ. ಹಾಗಾಗಿ ಆತ್ಮ ಸಾಕ್ಷಾತ್ಕಾರ ಅಂದರೆ ಅದೇನೆ, ಅದನ್ನು ಭಗವಂತನ ಹುಡ್ಕೊಂಡು ಹೋಗೋದೇ ಒಂದು ದೊಡ್ಡ ಆತ್ಮ ಸಾಕ್ಷಾತ್ಕಾರ. ಮನಸ್ಸಿಗೆ ಸಾಕು ಸಾಕು ಅಂತ ಯಾವ್ದು ಬರುತ್ತೋ ಅವತ್ತು ನಿಮ್ಗೆ ದಾರಿ ತೋರುತ್ತೆ. ಆ ಒಂದು ಮನಸ್ಥಿತಿ ಇಟ್ಕೊಳ್ಳಿ, ಇನ್ಯಾವುದ್ರ ಬಗ್ಗೆನೂ ಬೇಡ. ಇನ್ನು ಇವಾಗ ನಮಗೆ ನಾವು ಶ್ರೀವಿದ್ಯಾ ಉಪಾಸನೆ ಮಾಡ್ತಾ ಇದ್ದೀವಿ. ಇದನ್ನು ನಾನು ಓದ್ಸ್ ಕಳೆದ ಸಂಚಿಕೆಯಲ್ಲೇ ಹೇಳಿದ್ದೆ, ಎಲ್ಲರೂ ಶ್ರೀವಿದ್ಯಾ ಉಪಾಸನೆ ಮಾಡೋಕ್ಕೆ ಶ್ರೀಚಕ್ರಾರ್ಚನೆ ಮಾಡೋಕ್ಕೆ ಬರೋದಿಲ್ಲ, ಚೆನ್ನಾಗಿ ತಿಳ್ಕೊಂಬಿಡಿ. ಎಲ್ಲರೂ ನಾವು ಮನೇಲಿ ಅಂಗಡಿನಲ್ಲಿ ಸಿಗುತ್ತೆ ಅಂತೇಳಿ ತಗೊಂಬಂದು ಇಟ್ಕೊಳ್ಳೋಕ್ಕೆ ಇಟ್ಕೊಳ್ಬೋದಷ್ಟೇ. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿದ ಮೇಲೆ ನೀವು ಅದಕ್ಕೆ ತಕ್ಕ ರೀತಿಯಲ್ಲೇ ಪೂಜೆಗಳಾಗಬೇಕು. ಹಾಗೆ ಈ ರೀತಿ ಯಾರೂ ನಿಮಗೆ ಶ್ರೀಚಕ್ರ ಕೊಡೋದಿಲ್ಲ. ಏನೋ ಸುಮ್ಮನೆ ತೊಗೊಂಡೋಗಿ ನೀವು ದೇವರಲ್ಲಿ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಎತ್ಕೊಂಬರ್ಬೋದು, ಅದೆಲ್ಲ ಪ್ರೊಸೀಜರ್. ಜೀವವನ್ನು ಕೊಡಬೇಕು ಶ್ರೀಚಕ್ರಕ್ಕೆ. ಜೀವ ಕೊಟ್ಟಂಥ ಶ್ರೀಚಕ್ರವನ್ನು ತಗೊಂಬಂದ ನಂತರ ಅದಕ್ಕೆ ಆದಂಥ ರೀತಿಯಲ್ಲಿ ಪೂಜೆಗಳಾಗಬೇಕು. ಅದು ಶ್ರೀಚಕ್ರ ಅರ್ಚನೆ. ಇವಾಗ ಯಾರು ಇಷ್ಟಿಷ್ಟುದ್ದ ಶ್ರೀಚಕ್ರಗಳನ್ನ ಇಟ್ಕೊಂಡು ಎಲ್ಲರ ಕೈಯಲ್ಲಿ ಅಭಿಷೇಕಗಳು ಮಾಡಿಸ್ಕೊಂಡು ಏನೇನೋ ಮಾಡಿ ಪ್ರಚಾರವನ್ನು ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಏನೇನೋ ಬಹಳಷ್ಟು ಮಾಡ್ತಾ ಇದ್ದಾರೆ. ಅದೆಲ್ಲ ತಪ್ಪು. ಶ್ರೀಚಕ್ರ ಪೂಜೆ ಮಾಡಬೇಕಾದ್ರೆ ಶ್ರೀವಿದ್ಯಾ ಉಪಾಸಕರಿಗೇನೆ ಅರ್ಹತೆ. ಯಾಕೆ ಅಂತಂದರೆ ಇವಾಗ ನೀವು ಒಂದು ಟೀಚರಾಗಿ ಹೋಗಬೇಕಾದ್ರೆ ಒಂದು ಸರ್ಕಾರ ಅದಕ್ಕೆ ಆದಂಥ ಒಂದು ರೀತಿ ನೀತಿಗಳನ್ನು ಅಳವಡಿಸಿದೆ. ಅವ್ರಿಗೆ ಬಿ ಎಡ್ ಆಗಿರಬೇಕು, ಅವ್ರು ಇದು ಕೋರ್ಸ್ ಮಾಡಿರಬೇಕು, ಆ ಟೀಚಿಂಗ್ ಪ್ರೊಫೆಷನ್ಗೆ ಸಂಬಂಧಪಟ್ಟಾಗಿ ಏನೇನು ಕೋರ್ಸ್ಗಳಿದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಬಿ ಎಡ್ ಮಾಡಿದರೆ ಅವ್ರಿಗೆ ಟೀಚರಾಗಿ ಅರ್ಹತೆಯನ್ನು ಹೊಂದಿರ್ತಾರೆ. ಇವಾಗ ಡಾಕ್ಟ್ರ್ ಆಗಬೇಕು ಅಂತಂದರೆ ಎಮ್ ಬಿ ಬಿ ಎಸ್ ಮಾಡಿದ್ರೇ ಡಾಕ್ಟ್ರ್ ಆಗೋಕ್ಕಾಗೋದು. ಎಲ್ಲರೂ ಚಾಕು ಕತ್ರಿ ತೊಗೊಂಡು ಎಲ್ಲರಿಗೂ ಔಷಧಿಗಳು ಬರ್ಕೊಡೋಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಶ್ರೀವಿದ್ಯಾ ಉಪಾಸಕರೂ ಅಷ್ಟೇ. ಶ್ರೀಚಕ್ರಾರ್ಚನೆ ಮಾಡಬೇಕು ಅಂದರೆ ಶ್ರೀವಿದ್ಯಾ ಉಪಾಸಕರಿಗೆ ಮಾತ್ರನೇ ಸಾಧ್ಯ, ಬೇರೆ ಯಾರೂ ಮಾಡೋಕ್ಕಾಗಲ್ಲ. ಅದು ಖಡಾಖಂಡಿತವಾಗಿ ಹೇಳ್ತೀನಿ. ಆ ಚಕ್ರಾರ್ಚನೆಯಲ್ಲಿ ಬರ್ತಕ್ಕಂಥ ದೇವತೆಗಳು ಸುಮಾರಿದೆ. ಸುಮಾರು ಇಂಬೂನು ಇನ್ನೂರ ಎಂಬತ್ನಾಲ್ಕು ಕೋಟಿ ದೇವತೆಗಳು ಬರ್ತಾರೆ. ಅಂದರೆ ಒಬ್ಬೊಬ್ಬರು ಲಕ್ಷಾಂತರ ದೇವತೆಗಳನ್ನು ಪ್ರತಿನಿಧಿಸ್ತಾರೆ. ವಶಿನ್ಯಾದಿ ದೇವತೆಗಳು, ಸಪ್ತಮಾತ್ರೆಗಳು, ಅಷ್ಟಭೈರವರು, ಆವರಣಗಳಲ್ಲಿ ಬರ್ತಕ್ಕಂಥ ಯೋಗಿನಿ ದೇವತೆಗಳು, ಸುಮಾರು ದೇವತೆಗಳೆಲ್ಲ ಬರ್ತಾರೆ ಅದರಲ್ಲಿ. ಮತ್ತು ಈ ಪಂಚಪಂಚಕ ದೇವತೆಗಳು ಅಂತೆಲ್ಲ ಹೇಳ್ತೀವಿ. ನೀವು ಯಾರಾದರೂ ಶ್ರೀಚಕ್ರಾರ್ಚನೆ ಮಾಡಿಸ್ತೀನಿ ಅಥವಾ ಶ್ರೀವಿದ್ಯಾ ಉಪಾಸನೆ ಮಾಡಿಸ್ತೀನಿ, ದೇವಸ್ಥಾನಗಳಲ್ಲಿ ಮಾಡ್ಬೋದು. ಅಲ್ಲಿ ಮಾಡೋರು ಬೇರೆ ಯಾರೋ ಇರ್ತಾರೆ ಶ್ರೀವಿದ್ಯಾ ಉಪಾಸಕರು, ಅವ್ರು ಬಂದು ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ದೇವಸ್ಥಾನಗಳಲ್ಲಿ ಚಕ್ರಾರ್ಚನೆ ಪೂಜೆ ಅದು ಮಾಡಿಸ್ಬೋದು. ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆದರೆ ನಿಮ್ಮ ಮನೆಗಳಲ್ಲಿ ಬಂದು ಶ್ರೀಚಕ್ರಾರ್ಚನೆ ಮಾಡ್ತೀನಿ ಅಥವಾ ಶ್ರೀಚಕ್ರ ಹೋಮ ಮಾಡ್ತೀನಿ, ಶ್ರೀಚಕ್ರ ಹೋಮ ಎಸ್ಪೆಷಲಿ ಶ್ರೀಚಕ್ರ ಹೋಮ ಅಥವಾ ಪ ಪಂಚದಶಿನೋ Shodashi ಯಾರೋ ಇವರು ಬ ಜ್ಯೋತಿಷ್ಯರು ಬರ್ಕೊಟ್ಟಿದ್ದಾರೆ ಅಂದರೆ ಅವರಷ್ಟು ದಡ್ಡರು ಯಾರೂ ಇರಲ್ಲ. ಚೆನ್ನಾಗಿ ತಿಳ್ಕೊಂಬಿಡಿ, ಯಾರೂ ಅದನ್ನೆಲ್ಲ ಮಾಡ್ಸೋಕೆ ಹೋಗ್ಬೇಡಿ. ನಿಮ್ಮ ಪೂಜೆಯನ್ನು ಇದರಲ್ಲಿ ಇದು ಸ್ವಂತಕ್ಕೆ ಮಾತ್ರ ಇರ್ತಕ್ಕಂಥದ್ದು. ಇಲ್ಲಿ ಶ್ರೀಚಕ್ರಾರ್ಚನೆ, ಶ್ರೀ ನವಾವರಣ ಹೋಮ ಎಲ್ಲ ಶೇರ್ ಆಪ್ಷನ್ ಇಲ್ಲ. ಚೆನ್ನಾಗಿ ತಿಳ್ಕೊಂಬಿಡಿ. ಇದನ್ನು ಹೋದ ಸಲನೂ ಹೇಳಿದ್ದೀನಿ, ಯಾಕೆಂದರೆ ನನಗೆ ಸುಮಾರು ಕರೆಗಳು ಬಂದು ಈ ವಿಚಾರವನ್ನು ಕೇಳಿದ್ರಿಂದ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಗಳಿಗೆ ಬಂದು ಪುರೋಹಿತರು ಶ್ರೀಚಕ್ರಾರ್ಚನೆ ಆಗಲಿ ಶ್ರೀ ಚಕ್ರ ಹೋಮವನ್ನಾಗಲಿ ಮಾಡಲಿಕ್ಕೆ ಬರೋದಿಲ್ಲ. ಅದರಲ್ಲಿ ಕೆಲವು ದೇವತೆಗಳು ಬರ್ತಾರೆ, ಪಂಚಪಂಚಿಕಾ ದೇವತೆಗಳು ಅಂತ ಹೇಳಿ ಬರ್ತಾರೆ. ಅದನ್ನು ಬೇಕಾದರೆ ನೀವು ಮಾಡಿಸ್ಬೋದು. ಶ್ರೀಚಕ್ರ ನವಾವರಣದಲ್ಲಿ ಒಂಬತ್ತು ಆವರಣಗಳಲ್ಲಿ ಬರ್ತಕ್ಕಂಥ ದೇವತೆಗಳ ಹೋಮವನ್ನು ನೀವು ಮಾಡೋಕ್ಕಾಗಲ್ಲ. ಇದ್ರ ಬಗ್ಗೆ ಒಂದು ವಿಚಾರವನ್ನು ನಿಮ್ಗೆ ತಿಳ್ಕೊಂಡಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದರಲ್ಲಿ ಪಂಚಪಂಚಿಕಾ ದೇವತೆಗಳು ಅಂತ ಬರುತ್ತೆ. ಅದರಲ್ಲಿ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿ ಐದು ಐದೈದು ದೇವತೆಗಳು ಅಂತ, ಪಂಚಪಂಚಿಕ ಅಂದರೆ ಐದೈದು ದೇವತೆಗಳು ಐದು ವರ್ಗಗಳಲ್ಲಿ ಅಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಶ್ರೀಚಕ್ರಾರ್ಚನೆಯಲ್ಲಿ ತರ್ಪಣವನ್ನು ಕೊಡ್ತೀವಿ. ಲಕ್ಷ್ಮಿ, ಶ್ರೀ ಲಕ್ಷ್ಮೀದೇ ಒಂದು ಮೂರು ಮಂತ್ರಗಳು ಬರುತ್ತೆ. ಮತ್ತು ಅನ್ನಪೂರ್ಣೇಶ್ವರಿ ದೇವತೆಗೆ ಸಂಬಂಧಪಟ್ಟಾಗ ಬರುತ್ತೆ, ಮತ್ತು ಮಾತಂಗೀದ್ ಬರುತ್ತೆ, ವಾರಾಹಿ ಬರ್ತಾಳೆ, ಸಿದ್ದೇಶ್ವರಿ ಬರ್ತಾರೆ. ಪಂಚಪಂಚಿಕಾ ದೇವತೆಗಳಲ್ಲಿ ಕಾಳಿ, ಲಕ್ಷ್ಮಿ, ಅನ್ನಪೂರ್ಣೇಶ್ವರಿ, ತ್ರಿಶಕ್ತಿ, ವಾರಾಹಿ, ಸಿದ್ದೇಶ್ವರಿ, ಮಾತಂಗಿ, ಈ ರೀತಿಯಾಗಿರ್ತಕ್ಕಂಥ ದೇವತೆಗಳೆಲ್ಲ ಅದರಲ್ಲಿ ಬರ್ತಾ ಬರ್ತಾರೆ. ಆ ದೇವತೆಗಳ ಸಂಬಂಧಪಟ್ಟಾಗ ನೀವು ಹೋಮಾದಿಗಳನ್ನು ಮಾಡ್ಕೋಬೋದು. ಇವಾಗ ಎಕ್ಸಾಂಪಲ್ಗೆ ಮ ಮದುವೆ ಆಗಿದೆ, ಮದುವೆ ಆಗಿಲ್ಲ ಅಂತನೋ, ಅಥವಾ ಮದುವೆ ಆಗಿ ಮಕ್ಕಳಾಗಿಲ್ಲ ಅಂತನೋ, ಅಥವಾ ವೃದ್ಧಿ ಇಲ್ಲ ಅಂತನೋ, ಇದಕ್ಕೆ ತಕ್ಕ ಹಾಗೆ ಅದಕ್ಕೆ ಆದಂಥ ದೇವತೆಗಳಿದೆ. ಇವಾಗ ಮಾತಂಗಿ ಇದೆ, ವಾರಾಹಿ, ಶತ್ರುಬಾಧೆ ಜಾಸ್ತಿ ಆಗಿದ್ದರೆ ವಾರಾಹಿ ಹೋಮಗಳನ್ನು ಮಾಡ್ತಾರೆ. ಮಕ್ಕಳಾಗಲಿಲ್ಲ, ಮದುವೆ ಆಗಿಲ್ಲ ಅಂತಂದರೆ ರಾಜಮಾತಂಗಿ ಹೋಮವನ್ನು ಮಾಡ್ತಾರೆ. ಮತ್ತು ರಾಜಕೀಯವಾಗಿ ವೃದ್ಧಾರವಾಗಬೇಕು ಅಂತಂದ್ರೂ ರಾ ಮೋಹನ ಮಾತಂಗಿ ಅಂತ ಹೇಳಿ ಇದೆ. ಮತ್ತು ಮಹಾಗಣಪತಿಗೆ ಸಂಬಂಧಪಟ್ಟ ಹಾಗೆ ಗಣಪತಿಗೆ ಸಂಬಂಧಪಟ್ಟಾಗ ಸುಮಾರು ಮಂತ್ರಗಳಿದೆ. ಹರಿದ್ರ ಗಣಪತಿ ಇದೆ, ಮದುವೆ ಆಗಲಿಲ್ಲ ಅಂತಂದರೆ. ವಾಂಛಾಕಲ್ಪಲತಾ ಅಂತ ಒಂದು ಗಣಪತಿ ಇದೆ. ಇದು ಬಹಳ ಜನಕ್ಕೆ ಯಾರಿಗೂ ಗೊತ್ತಿಲ್ಲ ಈ ವಾಂಛಾಕಲ್ಪಲತಾ ಗಣಪತಿ ಅಂತ. ಅಂದರೆ ಈ ವಾಂಛಾಕಲ್ಪಲತಾ ಗಣಪತಿನೂ ಅಷ್ಟೇ, ಇದು ರಾತ್ರಿ ಹೊತ್ತೇ ಪಾರಾಯಣ ಮಾಡ್ತಕ್ಕಂಥ ಒಂದು ಮಂತ್ರ. ಅಂದರೆ ನಿಶಾ ಅಂತ ಕರೀತಾರೆ. ನಿಶಾ ಅಂತಂದರೆ ಹೆಚ್ಚು ಕಡಿಮೆ ಒಂದು ಹನ್ನೆರಡರಿಂದ ಮೂರು ಗಂಟೆ ಈ ಕಾಲವನ್ನು ನಿಶಾ ಅಂತ ಕರೀತಾರೆ. ಈ ನಿಶಾ ಕಾಲದಲ್ಲೇ ಇದನ್ನು ಪಾರಾಯಣ ಮಾಡಬೇಕು.
ಮಧ್ಯರಾತ್ರಿ ಸಮಯದಲ್ಲೇ ಪಾರಾಯಣ ಮಾಡಬೇಕು.
ಮಧ್ಯರಾತ್ರಿಯಲ್ಲಿ ಆ ಸಂದರ್ಭದಲ್ಲಿ, ಪ್ರಾತಃ ಕಾಲ ಶುರುವಾದ್ಮೇಲೆ ಮಾಡೋಕ್ಕಾಗಲ್ಲ. ನಿಶಾ ಕಾಲದಲ್ಲೇ ಈ ವಾಂಛಾ ಕಲ್ಪ ಲತಾ ಗಣಪತಿ ಅಂತ ಅಂದರೆ ಇದು ಶ್ರೀವಿದ್ಯೆಗೆ ಸಂಬಂಧಪಟ್ಟಂಥ ಒಂದು ಗಣಪತಿ. ಈ ಗಣಪತಿಯ ಚಿತ್ರವನ್ನು ಸಹ ನೀವು ನೋಡಿರ್ಲಿಕ್ಕೆ ಬಹಳ ಜನಕ್ಕೆ ಗೊತ್ತಿರಲ್ಲ, ಅದನ್ನು ನಾನು ತೋರಿಸ್ತೀನಿ. ಈ ವಾಂಛಾಕಲ್ಪಲತಾ ಗಣಪತಿ ಅಂತಂದರೆ ನಿಮ್ಮ ವಾಂಛೆ, ವಾಂಛೆ ಅಂದರೆ ಇಚ್ಛೆ, ನಿಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿದ್ದೀರಾ, ಕಲ್ಪಲತಾ ಅದನ್ನು ಕೊಡ್ತಕ್ಕಂಥವಳು, ಏನು ಕೇಳಿದ್ರು ಕೊಡ್ತಕ್ಕಂಥವಳು. ವಾಂಛ ಮನಸ್ಸಿನಲ್ಲಿ ಏನನ್ನ ಕೇಳಿದ್ರು ಕೊಡ್ತಕ್ಕಂಥವಳು ವಾಂಛಾ ಕಲ್ಪಲತಾ ಗಣಪತಿ. ಲತಾ ಅಂದರೆ ಪುಷ್ಪ ಅಂತ. ಈ ವಾಂಛಾ ಕಲ್ಪಲತಾ ಗಣಪತಿ ಅಂತ ಹೇಳಿ ಒಂದು ಕಲ್ಪ ಇದೆ. ಅದನ್ನು ಬೇಕಾದರೂ ನೀವು, ಬಟ್ ಎಲ್ಲರೂ ಮಾಡೋಕ್ಕಾಗಲ್ಲ. ಶ್ರೀವಿದ್ಯಾ ಉಪಾಸಕರು ಅವರು ಮಾತ್ರನೇ ಈ ವಾಂಛಾಕಲ್ಪಲತಾ ಗಣಪತಿ ಕಲ್ಪವನ್ನು ಮಾಡಲಿಕ್ಕೆ ಸಾಧ್ಯ, ಬೇರೆ ಯಾರಿಗೂ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಅದರಲ್ಲಿ ಬರ್ತಕ್ಕಂಥ ಮಂತ್ರಗಳೆಲ್ಲ ಈ ಪಂಚದಶಿ ಷೋಡಶಿಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಹಾಗಾಗಿ ಪಂಚದಶಿ ಷೋಡಶಿ ಮಂತ್ರ ಜಪವನ್ನು ಯಾರು ಅನುಷ್ಠಾನದಲ್ಲಿ ಇಟ್ಕೊಂಡಿರ್ತಾರೋ ಅವರು ಮಾತ್ರನೇ ಈ ವಾಂಛಾಕಲ್ಪಲತಾ ಗಣಪತಿ ಕಲ್ಪವನ್ನು ನೀವು ಮಾಡಲಿಕ್ಕೆ ಸಾಧ್ಯ. ಇದು ಇದನ್ನು ಉಪಯೋಗಿಸ್ಕೊಳ್ತಾರೆ. ಮತ್ತು ಮುಖ್ಯವಾಗಿ ಈ ವಾ ಈ ಹೇಳಿದ್ನಲ್ಲ ಮಾತಂಗಿ, ವಾರಾಹಿ, ಮತ್ತು ಅನ್ನಪೂರ್ಣ, ಅಶ್ವಾರೂಢ, ಈ ಕೆಲವು ದೇವತೆಗಳೆಲ್ಲ ಬರುತ್ತೆ. ಇದರಲ್ಲಿ ಕಾಮೇಶ್ವರಿ, ಈ ದೇವತೆಗಳೆಲ್ಲ ಪ್ರತ್ಯಂಗಿರ ಬರ್ತಾರೆ. ಇವ್ರನ್ನೆಲ್ಲ ನಾವು ಯಾಕೆ ಉಪಾಸನೆ ಮಾಡ್ತೀವಿ ಅಂತಂದರೆ ನಮ್ಮ ವಾಂಛೆಗಳನ್ನು, ನಮ್ಮ ಇಚ್ಛೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಈ ದೇವತೆಗಳನ್ನು ನೀವು ಮಾಡ್ಬೋದು. ಇದು ಸಪ್ರೇಟಾಗಿ ನೀವು ಕರೆದು ಹೋಮ ಗಿಮ ಪೂಜೆ ಜಪ ತಪ ಎಲ್ಲನೂ ಮಾಡಿಸ್ಬೋದು. ಆದರೆ ಶ್ರೀಚಕ್ರ ನವಾವರಣದಲ್ಲಿ ಬರ್ತಕ್ಕಂಥ ದೇವತೆಗಳು ಯಾರೂ ಸಾಧ್ಯ ಇಲ್ಲ. ಅದನ್ನು ಅದರ ತಂಟೆಗೆ ಯಾರೂ ಹೋಗಬೇಡಿ. ಅದು ಏನಿದ್ರೂ ನಿಮ್ಮ ಸ್ವಂತಕ್ಕೆ, ಯಾರು ಉಪಾಸಕರಿದ್ದೀರಾ ಅವರ ಸ್ವಂತಕ್ಕೆ ಮಾತ್ರನೇ ಇದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ. ಬೇರೆ ಯಾರೂ ಈ ಪೂಜೆ ಜಪವನ್ನು ಮಾಡಿಸ್ಲಿಕ್ಕೋ ಮಾಡೋದಕ್ಕೋ ಪ್ರಯತ್ನ ಮಾಡಲಿಕ್ಕೆ ಹೋಗಬೇಡಿ. ಇದು ಜನರಲ್ ಕಂ ರಿಸರ್ವ್ಡ್ ಇದೆ, ಇದು ಜನರಲ್ ಕಂಪಾರ್ಟ್ಮೆಂಟ್ ಅಲ್ಲ, ಇದು ರಿಸರ್ವ್ಡ್ ಇದು, ಅವ್ರಿಗೆ ಮಾತ್ರವೇ ಹೇಳಿರ್ತಕ್ಕಂಥದ್ದು. ಜ ಬೇರೆ ನಿಮ್ಮ ಮನಸ್ಸಿಗೆ ಏನು ಬೇಕೋ ಅದನ್ನು ಹೇಳ್ಕೊಳ್ಳೋದಕ್ಕೆ ಹೇಳಿದ್ನಲ್ಲ, ವಾರಾಹಿ, ಮಾತಂಗಿ, ಕಲ್ಯಾ ಕಲ್ಯಾಣಗೌರಿ, ಸುಮಾರು ಮಂತ್ರಗಳಿದೆ. ದಕ್ಷಿಣಾಮೂರ್ತಿ ಕಲ್ಪದಲ್ಲಿ ಸುಮಾರು ಬರುತ್ತೆ. ಇದೆಲ್ಲ ಮಾ ಭೈರವ ತಂತ್ರ ಇದೆ, ಪ್ರತ್ಯಂಗಿರ ಇದೆ, ಭದ್ರಕಾಳಿ ಇದೆ, ಸುಮಾರು ದೇವತೆಗಳಿದ್ದಾರೆ. ಅದಕ್ಕೆ ನಿಮ್ಮ ನಿಮ್ಮ ಕಾರ್ಯಗಳು ಏನಿದೆಯೋ ಅದಕ್ಕೆ ಸಂಬಂಧಪಟ್ಟಾಗೆ ಆಯಾ ದೇವತೆಗಳನ್ನು ಇಟ್ಟಿದ್ದಾರೆ. ಆ ದೇವತೆಗಳಿದ್ದಾರೆ, ಅದನ್ನೆಲ್ಲ ಸಿದ್ಧಿ ಮಾಡೋದಕ್ಕೆ. ಅಂದರೆ ಇವಾಗ ನೀವು ಮಿನಿಸ್ಟ್ರಿ ಪೋಸ್ಟ್ ಇದ್ದಂಗೆ, ಅಂದರೆ ಸಮಾಜ ಕಲ್ಯಾಣ ಇಲಾಖೆ, ನೀರಾವರಿ ಇಲಾಖೆ, ಹಣಕಾಸು ಇಲಾಖೆ, ಗೃಹ ಇಲಾಖೆ, ನೀವು ನಿಮ್ಗೇನಾದರೂ ಬೇರೆ ಥರ ಏನೋ ತೊಂದರೆ ಆಗಿದೆ ಅಂದರೆ ನಿಮ್ಗೆ ರಕ್ಷಣೆ ಬಗ್ಗೆ ಯಾರೋ ಕಳ್ಳರು ಬಂದರು ಇಲ್ಲ ಯಾರೋ ಕದ್ಕೊಂಡು ಹೋದ್ರು ಅಂದರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಅದನ್ನ ಹೋಗಿ ನೀವು ಸಮಾಜ ಕಲ್ಯಾಣ ಇಲಾಖೆನಲ್ಲಿ ಕೇಳಿದ್ರೆ ನಿಮ್ಗೆ ಸಿಗೋದಿಲ್ಲ. ಸೋಷಿಯಲ್ ವೆಲ್ಫೇರ್ನಲ್ಲಿ ಹೋಗಿ ಸಿಕ್ ಕೇಳಿದ್ರೆ ಸಿಗ ಸಿಗೋದಿಲ್ಲ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಗೃಹ ಇಲಾಖೆಗೆ ಹೋಗಬೇಕು, ಅಲ್ಲೇ ರಕ್ಷಣೆ ತೊಗೋಬೇಕು.
ಏನಾದರೂ ಕಳ್ತನ ಇದೆ, ಕಳೆದೋಗಿದೆ ಅಂತಂದರೆ ನೀವು ಪೊಲೀಸ್ನವ್ರ ಹತ್ರಕ್ಕೆ ಹೋಗಬೇಕು, ಗೃಹ ಇಲಾಖೆಗೆ ಹೋಗಬೇಕು. ಅದೇ ರೀತಿಯಾಗಿ ನೀರಿಗೇನಾದರೂ ಸಮಸ್ಯೆ ಇದ್ದರೆ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು. ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇದ್ದರೆ ಕೆ ಇ ಬಿಗೆ ಹೋಗಬೇಕಾಗುತ್ತೆ. ನೀವು ಅದನ್ನು ಬಿಟ್ಟು ಕೆ ಇ ಬಿದು ವಾಟರ್ನಲ್ಲೋ ವಾಟರ್ದು ಕೆ ಇ ಬಿನಲ್ಲೋ ಕೇಳೋಕ್ಕಾಗಲ್ಲ. ಅದೇ ರೀತಿಯಾಗಿ ಇದೂ ಅದಕ್ಕೆ ಆದಂಥ ದೇವತೆಗಳು, ಆಯಾ ಸಿದ್ಧಿಗಳನ್ನು ಪಡ್ಕೊಂಡಿರ್ತಕ್ಕಂಥ ದೇವತೆಗಳು ಬಹಳಷ್ಟು ಜನ ಇದ್ದಾರೆ. ಇಲ್ಲಿ ಅದೇ ಹೇಳಿದ್ನಲ್ಲ ಮಾತಂಗಿ, ಮಾತಂಗಿನಲ್ಲಿ ಸುಮಾರು ವಿಧಗಳಿದೆ. ರಕ್ತ ಮಾತಂಗಿ, ದ್ರವಣ ಮಾತಂಗಿ, ಉಚ್ಚಿಷ್ಟ ಚಾಂಡಾಳಿ, ಈ ರೀತಿಯಾಗಿ ಮಾತಂಗಿನಲ್ಲೇ ಮಂತ್ರಗಳು, ಮಂತ್ರ ಪ್ರಭೇದಗಳು ಬಹಳಷ್ಟು ಇದೆ. ಅದು ಒಂದೊಂದು ಮಂತ್ರನೂ ಒಂದೊಂದು ರೀತಿಯಾಗಿರ್ತಕ್ಕಂಥ ಮನಸ್ಸಿನ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ, ಅಂದರೆ ನಮ್ಮ ಕಾಮನೆಗಳಿಗೆ ಸಂಬಂಧ ಸಂಬಂಧಪಟ್ಟಂತೆ ಅದನ್ನು ಮಾಡ್ಕೋಬೇಕು. ಮದುವೆ ಆಗಲಿಲ್ಲ, ರಾಜಮಾತಂಗಿ ಹೋಮ ಇದೆ, ಅಧಿಕಾರ ಸಿಗಬೇಕು, ಭುವನೇಶ್ವರಿ ಇದ್ದಾಳೆ, ಅಧಿಕಾರಕ್ಕೋಸ್ಕರ ಭುವನೇಶ್ವರಿ ಕಲ್ಪವನ್ನು ಮಾಡ್ಬೋದು. ಶತ್ರುಬಾಧೆ ಜಾಸ್ತಿ ಆಗಿದೆ, ಶತ್ರುಗಳ ನಿಗ್ರಹ ಮಾಡಬೇಕು ಅಂದರೆ ಪ್ರತ್ಯಂಗಿರ ಇದೆ, ವಾರಾಹಿ ಇದೆ ಸ್ತಂಭನ ಕಾರ್ಯಕ್ಕೆ. ಈ ರೀತಿಯಾಗಿ ಸಿದ್ದೇಶ್ವರಿ ಕಾ ನಮ್ಮ ಕಾರ್ಯಗಳನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಸಿದ್ದೇಶ್ವರಿ ಇದ್ದಾಳೆ. ಈ ರೀತಿಯಾಗಿರ್ತಕ್ಕಂಥ ದೇವತೆಗಳು ಶ್ರೀಚಕ್ರದಲ್ಲೇ ಬರುತ್ತವೆ. ಪಂಚಪಂಚಿಕಾ ದೇವತೆಗಳು ಅಂತ ಹೇಳಿ ಕರಿತೀವಿ ಅದನ್ನು. ಆ ದೇವತೆಗಳ ಹೋಮ, ಪೂಜೆ, ಜಪ, ತಪ ನೀವು ಮಾಡ್ಕೋಬೋದು. ಅದರಲ್ಲಿ ಶಿವ, ಪರಮೇ ಶಿವ, ವಿಷ್ಣು ಇವರೂ ಬರ್ತಾರೆ, ಗಣಪತಿ, ಸೂರ್ಯ, ಈ ರೀತಿಯಾಗಿ ದೇಹಕ್ಕೆ ಹೃದಯಕ್ಕೆ ಸಂಬಂಧಪಟ್ಟ ಅಂತ ಏನೇ ಕಾಯಿಲೆಗಳಿದ್ರೂ ಸೂರ್ಯ ಆರಾಧನೆ ಮಾಡಿದ್ರೆ ಹೃದ್ರೋಗಂ ಮಮ ಸೂರ್ಯ ಅಂತ ಮಂತ್ರದಲ್ಲೇ ಇದೆ. ಸೂರ್ಯನ ಮಂತ್ರದಲ್ಲಿ ಹೃದ್ರೋಗಂ ಮಮ ಸೂರ್ಯ. ಹಾರ್ಟ್ ಪ್ರಾಬ್ಲಮ್ ಯಾರಿಗೆ ಬರುತ್ತೆ ಅಂತಂದರೆ ಸೂರ್ಯ ಎಲ್ಲಿ ವೀಕ್ ಆಗಿರ್ತಾನೋ, ಅವನ ದಶೆ ಎಲ್ಲಿ ಶುರುವಾಗಿರುತ್ತೋ, ಅವನ ದಶಾಭುಕ್ತಿ ಕಾಲದಲ್ಲಿ ಆ ಸೂರ್ಯ ನೀಚ ಸ್ಥಾನದಲ್ಲೋ ಎಲ್ಲೋ ಅಷ್ಟಮದಲ್ಲೋ ಷಷ್ಠದಲ್ಲೋ ಬಂದಾಗ ಆ ಆ ಸಮಸ್ಯೆಯನ್ನು ನೀವು ಎದುರಿಸಲೇಬೇಕಾಗತ್ತೆ. ಆ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ದೇಹದಲ್ಲಿ ಒಂದೊಂದು ಭಾಗಕ್ಕೆ ಒಂದೊಂದು ದೇವತೆಗಳಿದ್ದಾರೋ ಹಾಗೇನೆ ಆಯಾ ವಿಚಾರಗಳಿಗೆ ಸಂಬಂಧಪಟ್ಟಾಗೆ, ಆಯಾ ಪ್ರಾಬ್ಲಮ್ಸ್ಗೆ ಸಂಬಂಧಪಟ್ಟಾಗ ಸಪ್ರೇಟ್ ಸಪ್ರೇಟಾಗಿ ಶಕ್ತಿ ದೇವತೆಗಳು ಸಪ್ರೇಟಾಗೇ ಇದೆ. ಆ ದೇವತೆಗಳ ಆರಾಧನೆ ಮಾಡಿದ್ರೆ ಆಗ ಅನ್ನ ಇಳೀತಾ ಇಲ್ಲ, ತಿಂದಿದ್ದ ಅನ್ನ ಸೇರ್ತಾ ಇಲ್ಲ, ನಮಗೆ ಕಾಯಿಲೆಗಳು ಜಾಸ್ತಿ ಇದೆ, ತ್ವರಿತ ರುದ್ರ ಜಪ ಇದೆ, ಮತ್ತು ಶತಾಕ್ಷರಿ ಮಂತ್ರ ಜಪಗಳಿದೆ. ಇದನ್ನೆಲ್ಲ ಮಾಡಿಸೋದ್ರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ. ಅವರೆಲ್ಲ ಕಾಮನೆಗಳನ್ನು ಸಿದ್ಧಿ ಮಾಡಲಿಕ್ಕೆ ಅಂತ ಇರ್ತಕ್ಕಂಥ ದೇವತೆಗಳೇ. ಹಾಗಾಗಿ ಅದನ್ನೆಲ್ಲ ಮಾಡ್ಕೋಬೋದು. ದುಡ್ಡು ಸೇರ್ತಾ ಇಲ್ಲ, ಸುಬ್ರಹ್ಮಣ್ಯ ಆರಾಧನೆ ಮಾಡಿದ್ರೆ ಬಹಳಷ್ಟು ಕಾರ್ಯಸಿದ್ಧಿ ಆಗುತ್ತೆ. ಸುಬ್ರಹ್ಮಣ್ಯನಿಂದ ಶತ್ರುಬಾಧೆಗಳು ನಿವಾರಣೆ ಆಗುತ್ತೆ. ಏನಾದರೂ ಕೆಲಸ ಕಾರ್ಯಗಳು ಬರಬೇಕಾಗಿದ್ದರೆ ಸುಬ್ರಹ್ಮಣ್ಯ ಆರಾಧನೆ ಮಾಡಿದ್ರೆ ಬಹಳಷ್ಟು ಬೇಗ ಆಗತ್ತೆ. ದೋಷಗಳು ಜಾತಕದಲ್ಲಿ ದೋಷಗಳಿದ್ದರೆ, ಏನೇ ದೋಷಗಳಿದ್ರೂ ಆ ದೋಷ ಏನಿದೆ ಅನ್ನೋದ್ರ ಮೇಲೆ ಆಶ್ಲೇಷ ಬಲಿ, ಸರ್ಪಸಂಸ್ಕಾರಗಳು, ಈ ರೀತಿಯಾಗಿರ್ತಕ್ಕಂಥ ಅದಕ್ಕೆ ಆದಂಥ ದೇವತೆಗಳಿದೆ. ನಾನು ಹೇಳಿದ್ನಲ್ಲ, ಗಣಪತಿನಲ್ಲಿ ಮದುವೆ ವಿಚಾರದಲ್ಲಿ ಏನಾದರೂ ಭಾಳ ಡಿಲೇ ಆಗ್ತಾ ಇದೆ, ಚಂಡಿನಲ್ಲಿ ಸಪ್ ದುರ್ಗಾ ಸಪ್ತಶತಿನಲ್ಲಿ ಪ್ರತಿಶ್ಲೋಕ ಚಂಡಿ ಅಂತ ಹೇಳಿ ಇದೆ. ಅಂದರೆ ಒಂದೇ ಒಂದು ಶ್ಲೋಕವನ್ನು ತಗೊಂಡು ಒಂದು ಸಾವಿರಾರು ಗಟ್ಟಲೆ ಜಪ ಮಾಡಿ ಹೋಮ ಮಾಡ್ತಕ್ಕಂಥ ಒಂದು ವಿಧಾನ. ಅದರಲ್ಲಿ ಶತ್ರುಬಾಧೆಗಳಿದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೂ ಇದೆ, ಕೆಲಸ ಕಾರ್ಯಗಳಾಗಲಿಲ್ಲ ಅಂದರೆ ಅದನ್ನು ಮಾಡೋದಕ್ಕೂ ಇದೆ. ಈ ರೀತಿಯಾಗಿರ್ತಕ್ಕಂಥ ಸುಮಾರು ವಿಚಾರಗಳು ಶ್ರೀಚಕ್ರದಲ್ಲಿ ಬರುತ್ತೆ. ಹಾಗಾಗಿ ಶ್ರೀಚಕ್ರದಲ್ಲಿ ಪಂಚಪಂಚಿಕಾ ದೇವತೆಗಳೆಲ್ಲ ನೀವು ಕರೆದು ಮಾಡಿಸ್ಕೋಬೋದು, ಇದು ಜನರಲ್ ಆಗಿ. ಆದರೆ ಚಕ್ರಾರ್ಚನೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಅದು ಶ್ರೀವಿದ್ಯಾ ಉಪಾಸಕರು ಪಂಚದಶಿ Shodashi ಉಪದೇಶ ತಗೊಂಡಿರೋರು ಮಾತ್ರವೇ ಶ್ರೀಚಕ್ರಾರ್ಚನೆ ಮಾಡಬೇಕು, ಬೇರೆ ಯಾರಿಗೂ ಅರ್ಹತೆ ಸಿಗಲ್ಲ, ಅಲ್ಲಿವರೆಗೂ ಮಾಡೋಕ್ಕೆ ಹೋಗಬೇಡಿ. ಇದು ಒಂದು. ಇನ್ನೊಂದು ಮುಂದಿಂದು ಆಹಾರ ವಿಚಾರ ಒಂದು ಹೇಳಬೇಕಾಗಿತ್ತು. ಆಹಾರ ವಿಚಾರದಲ್ಲಿ ಅದೇ ಹೇಳಿದ್ನಲ್ಲ, ಆಹಾರ ನೀವು ಸ್ವಲ್ಪ ಶುದ್ಧವಾಗಿ ಇಟ್ಕೋಬೇಕಾಗತ್ತೆ, ಸಾತ್ವಿಕ ಆಹಾರವನ್ನು ತಗೋಬೇಕಾಗತ್ತೆ. ನಾನು ತಿನ್ನಲ್ಲ, ಬೇರೆಯವ್ರ ಕ ಬೇರೆಯವ್ರಿಗೆ ಮಾತ್ರ ನಾನು ಮಾಂಸಾಹಾರಗಳನ್ನು ಮಾಡಾಕ್ತೀನಿ ಅಂದರೆ ಆಗೋದಿಲ್ಲ. ಹೆಂಗಸರು ಭಾಳ ಜನ ಫೋನ್ ಮಾಡಿ ಕೇಳಿದ್ರು, ನಾನು ತಿನ್ನಲ್ಲ, ನಮ್ಮ ಮನೇಲೆಲ್ಲ ತಿಂತಾರೆ ಅಂತ. ಹಂಗಿದ್ರೆ ಆಗೋದಿಲ್ಲ, ಅದು ಅದರ ವಾಸನೆನೇ ತಡಿ ನೀವು ತಗೋಬಾರ್ದು. ಮದ್ಯ ಮಾಂಸ ಇದು ನಿಷಿದ್ಧ. ಹಾಗಾಗಿ ಇದರ ಪದ್ಧತಿ ಈ ಸೇವನೆ ಮಾಡ್ತಕ್ಕಂಥವ್ರ ಮನೆಗಳಲ್ಲಿ ಶ್ರೀಚಕ್ರಾರ್ಚನೆ, ಶ್ರೀ ವಿದ್ಯಾ ಉಪಾಸನೆ ಸಾಧ್ಯ ಇಲ್ಲ. ಅದನ್ನು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಅದು ಸಾತ್ವಿಕವಾಗಿ ಅದು ಬೇರೆ ಬೇರೆ ರೀತಿಯಲ್ಲಿ ಇದೆ. ನಾನು ಅದನ್ನೆಲ್ಲ ಇಲ್ಲಿ ಕೆಲವೊಂದು ವಿಚಾರಗಳನ್ನು ನಿಮಗೆ ಹೇಳೋಕ್ಕಾಗೋದಿಲ್ಲ, ಓಪನ್ ಆಗಿ ಕ್ಯಾಮ್ರಾ ಮುಂದೆ ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಹಾಗಾಗಿ ನೀವು ಆಹಾರ ವಿಚಾರದಲ್ಲಿ ನೀವು ಸ್ವಲ್ಪ ಶುದ್ಧವಾಗೇ ಇರಬೇಕಾಗತ್ತೆ. ಅಂದರೆ ತಿಂದ್ಬಿಟ್ಟು ಮಾಡ್ಬೋದಾ, ತಿನ್ಬೋದು, ತಿಂದೇ ಮಾಡ್ಬೋದಾ ಅಂತ ತಿಂದುಬಿಟ್ಟೇ ಮಾಡಿ. ಆದರೆ ಅನ್ನ ತಿನ್ನೋಕೆ ಹೋಗ್ಬೇಡಿ ಪೂಜೆಗೆ ಮುಂಚೆ. ಏನೋ ರವೆ ಐಟಮ್ಮು ಅಥವಾ ಇಡ್ಲಿನೋ ದೋಸೆನೋ ಈ ಥರ ಏನಾದರೂ ಸಾತ್ವಿಕ ಆಹಾರ, ಫಲಹಾರ ಅಂತ ಏನು ಹೇಳ್ತೀವಿ, ಬೇಳೆಗಳನ್ನು ಮಿಕ್ಸ್ ಮಾಡಿರ್ತಕ್ಕಂಥ ಪದಾರ್ಥಗಳು ಇಂಥದನ್ನು ಯಾವುದಾದ್ರೂ ಅಥವಾ ರವೆಗೆ ಸಂಬಂಧಪಟ್ಟಂಥ ಪದಾರ್ಥಗಳು, ಇದು ಮುಸುರೆ ಆಗಲ್ಲ ಅನ್ನೋ ಕಾರಣಕ್ಕೆ ಇದನ್ನೇನಾದರೂ ಯಥಾಹಾರೋ ನಿರಾಹಾರೋ ತನ್ಮನಸ್ಕೋ ಸಮಾಹಿತೋ ಅಂತ ಆಹಾರವನ್ನು ಸ್ವಲ್ಪವಾದರೂ ತೊಗೊಂಡು ಮಾಡಿ, ಇಲ್ಲ ಪೂರ್ತಿ ತೊಗೊಂಡಾದರೂ ಮಾಡಿ. ನಿಮ್ಮ ಮನಸ್ಸಿಗೆ ದೇಹಕ್ಕೆ ಹೆಂಗೆ ತೋಚುತ್ತೋ ಆ ರೀತಿಯಾಗಿ ಆಹಾರವನ್ನು ತಗೊಂಡು ನೀವು ಪೂಜೆ ಪುನಸ್ಕಾರಾದಿಗಳನ್ನು ಮಾಡ್ಬೋದು. ಉಪವಾಸದಲ್ಲಿ ಮಾಡಬೇಕು ಅಂತ ಹೇಳು ಹೇಳಿಲ್ಲ. ಯಾಕಂದರೆ ಶ್ರೀಚಕ್ರಾರ್ಚನೆ ಉಪವಾಸದಲ್ಲಿ ಮಾಡಬಾರ್ದು. ಯಾಕೆ ಅಂತಂದರೆ ನಾವು ಯಾಕೆ ಮಾಡಬಾರ್ದು ಅನ್ನೋದಕ್ಕೆ ಕಾರಣ ಹೇಳ್ತೀವಿ. ನಾವು ಮಂತ್ರಗಳನ್ನು ಹೇಳಬೇಕಾದ್ರೆ ಆಹಾರ ತಗೊಂಡಿಲ್ಲ ಅಂದರೆ ಒಳಗಡೆಯಿಂದ ಕೆಟ್ಟದಾಗಿರ್ತಕ್ಕಂಥ ಗಾಳಿ ವಾಸನೆ ಬಾಯಿಂದ ಹೊರಗಡೆ ಬರುತ್ತೆ. ನೀವು ಬೇಕಾದರೆ ಉಪವಾಸ ರಾತ್ರಿ ಮಲಗಿದ್ದು ಬೆಳಗ್ಗೆ ಎದ್ದಾಗಲೇ ಬಾಯಿ ವಾಸನೆ ಬರುತ್ತೆ. ಯಾಕೆ ಅಂತಂದರೆ ರಾತ್ರಿಯಿಂದ ಬೆಳಗ್ಗೆವರೆಗೂ ನೀವೇನು ತಿಂದಿರೋದಲ್ಲ, ಆ ತಿಂದಿರೋ ಆಹಾರದ ಒಂದು ಪಚನದ ಒಂದು ಕಾರ್ಯದಿಂದ ಅದು ಕೆಟ್ಟದಾಗಿರ್ತಕ್ಕಂಥ ವಾಸನೆ ಬರುತ್ತೆ ಬೆಳಗ್ಗೆ. ಹಾಗಾಗಿ ಶ್ರೀಚಕ್ರಾರ್ಚನೆ ಮಾಡಬೇಕಾದ್ರೆ ಅಮ್ಮನವರಿಗೆ ಕೆಟ್ಟ ವಾಸನೆ ಬರಬಾರ್ದಂತೆ. ಅದಕ್ಕೋಸ್ಕರ ಏನಾದರೂ ಸ್ವಲ್ಪ ಮಟ್ಟಿಗೆ ಆಹಾರವನ್ನು ಯಥಾಹಾರ ತಗೊಂಡು ವೀಳ್ಯದೆಲೆ ಹಾಕ್ಕೋಬೇಕಂತೆ. ವೀಳ್ಯದೆಲೆಯನ್ನು ಸೇವನೆ ಮಾಡಿ ಬಾಯಿ ತೊಳ್ಕೊಂಡು ಕೂತ್ಕೋಬೇಕು. ಯಾಕಂತಂದರೆ ವೀಳ್ಯದೆಲೆ ವಾಸನೆ ಶುಭವಾಗಿ ಗಮ್ ಅಂತ ಬರುತ್ತೆ ಅಂತ ಅದನ್ನು ಮಾಡಿಕೊಂಡು ಶ್ರೀಚಕ್ರಾರ್ಚನೆಯನ್ನು ಮಾಡ್ಬೋದು ಅಂತ ಒಂದು ವಿಚಾರ. ಇನ್ನು ಸಹಸ್ರನಾಮದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ ಶ್ರೀವಿದ್ಯಾಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಾಗೆ. ಈ ಸಹಸ್ರನಾಮದಲ್ಲಿ ಲಲಿತಾ ಸಹಸ್ರನಾಮ ನಾವು ಮಾಡ್ಬೋದಾ? ಎಲ್ಲರೂ ಮಾಡ್ಬೋದು, ಯಾರಿಗೂ ಇದರಲ್ಲಿ ನಿರ್ಬಂಧನೆ ಇಲ್ಲ. ಯಾರು ಬೇಕಾದರೂ ಸಹಸ್ರನಾಮವನ್ನು ಕಲ್ತ್ಕೊಂಡು ಮಾಡಿ. ಯಾಕಂದರೆ ಆ ಮಂತ್ರಗಳು ಸ್ವಲ್ಪ ಒಂದು ನೂರು ಮಂತ್ರ ಆಗೋವರೆಗೂ ಭಾಳ ಕಷ್ಟ ಇದೆ, ಅಷ್ಟು ಸುಲಭವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ ಅಮ್ಮನವರಿಗೆ ಶ್ರದ್ಧಾಭಕ್ತಿಯಿಂದ ಮಾಡಿ, ಅದು ಬಹಳ ಒಳ್ಳೆಯದಾಗತ್ತೆ. ಇವಾಗ ನವರಾತ್ರಿ ಬೇರೆ ಬರ್ತಾ ಇದೆ, ಹಾಗಾಗಿ ಈ ನವರಾತ್ರಿ ಸಂದರ್ಭದಲ್ಲಿ ಪ್ರತಿನಿತ್ಯ ಲಲಿತಾ ತ್ರಿಶತಿ ಸಹಸ್ರನಾಮ ಅಷ್ಟೋತ್ತರವನ್ನು ಪ್ರತಿನಿತ್ಯ ಪಾರಾಯಣ ಮಾಡಿ. ನಿಮ್ಮ ಅನುಕೂಲ ಆದರೆ ಲಲಿತಾ ಹೋಮವನ್ನು ಕೂಡ ನೀವು ಮಾಡಿಸ್ಬೋದು. ಲಲಿತಾ ಸಹಸ್ರನಾಮ ಹೋಮ ಮಾಡ್ಬೋದು. ಲಲಿತಾ ಸಹಸ್ರನಾಮ ಹೋಮ ಬೇರೆ, ಲಲಿತಾ ಹೋಮ ಬೇರೆ, ಎರಡು ಒಂದೇ ಅಲ್ಲ, ಎರಡು ಬೇರೆ ಬೇರೆನೆ. ಲಲಿತಾ ಸಹಸ್ರನಾಮ ಹೋಮ ಅಂತಂದರೆ ಸಹಸ್ರನಾಮವನ್ನು ಹೇಳಿ ಹೋಮ ಮಾಡ್ತಕ್ಕಂಥದ್ದು. ಲಲಿತಾ ಹೋಮ ಅಂತಂದರೆ ಲಲಿತಾ ಮೂಲ ಮಂತ್ರದಿಂದ ಹೋಮ ಮಾಡ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಇದರಲ್ಲೂ ಕಾಮನೆಗಳಿದೆ. ನಿಮ್ಗೇನೋ ಕೆಲಸಗಳಾಗಬೇಕು, ಕಾರ್ಯಗಳಾಗಬೇಕು ಅಂತಂದರೆ ಅದಕ್ಕೆ ಆದಂಥ ದ್ರವ್ಯಗಳಿದೆ. ಈ ಎಳ್ಳು, ಭತ್ತದರಳು, ಬಿಲ್ಪತ್ರೆ, ಸಮಿತ್ತು, ಸಮಿತ್ತಲ್ಲಿ ಸುಮಾರು ಸಮಿತಿಗಳಿದೆ. ಬಿಲ್ಪತ್ರೆ ಸಮಿತಿದೆ, ಆಲದ ಮರದ ಸಮಿತಿದೆ, ಮೃತ್ಯ ದೂರ್ವೆ ಇದೆ. ದೂರ್ವೆ ಅಂತಂದರೆ ಗರಿಕೆ ಗರಿಕೆ ಇದೆ. ಮತ್ತು ಅಶ್ವತ್ಥ ಸಮಿತಿದೆ, ಪಾಲಾಶ ಸಮಿತಿದೆ, ಔದುಂಬರ ಇದೆ. ಇದನ್ನೆಲ್ಲ ನೀವು ಅಮ್ಮನವರಿಗೆ ಸಮರ್ಪಣೆ ಮಾಡೋದು. ಮತ್ತು ಪೊಂಗಲ್, ಸಿಹಿ ಪೊಂಗಲ್ಲು, ಮತ್ತು ರವೆ ಪಾಯಸ ಅಂದರೆ ಕೇಸರಿ ಬಾತು, ಇದನ್ನೆಲ್ಲ ಹೋಮ ಮಾಡ್ತಕ್ಕಂಥ ಒಂದು ಪದ್ಧತಿ ಇದೆ. ಬಿಳಿ ಅನ್ನದಲ್ಲಿ, ತುಪ್ಪದ ಅನ್ನದಲ್ಲಿ ಮಾಡಿದ್ರೆ ಒಂದು ಫಲ ಇದೆ. ಮತ್ತು ಹಣ್ಣುಗಳಿಂದ ರಸಾಯನವನ್ನು ಮಾಡಿ ಜೇನುತುಪ್ಪದಲ್ಲಿ ಹಾಕಿ ಹಾಕಿ ಹೋಮ ಮಾಡಿದ್ರೆ ಅದಕ್ಕೆ ಆದಂಥ ಒಂದು, ಬರೀ ಬಾಳೆಹಣ್ಣು ಜೇನುತುಪ್ಪ ಹಾಕಿ ಮಾಡಿದ್ರೆ ಒಂದು ಫಲ ಇದೆ. ಈ ರೀತಿಯಾಗಿ ಧನ ಹೆಚ್ಚು ದುಡ್ಡು ಬೇಕು, ಅಭಿವೃದ್ಧಿ ಬೇಕು, ವ್ಯಾ ನಾವು ಜೀವನದಲ್ಲಿ ಉದ್ಧಾರ ಆಗಬೇಕು, ಹಣವನ್ನು ಆಸ್ತಿಯನ್ನು ಸಂಪಾದನೆ ಮಾಡಬೇಕು ಅನ್ನತಕ್ಕಂಥವ್ರು ನೀವು ಲಲಿತಾ ಹೋಮಗಳನ್ನು ವಿಶೇಷವಾಗಿ ವಿಶೇಷ ದ್ರವ್ಯಗಳಿಂದ, ಅದು ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಇದನ್ನು ಅದಕ್ಕೆ ಆದಂಥ ವಿಶೇಷವಾಗಿರ್ತಕ್ಕಂಥ ದ್ರವ್ಯಗಳಿದೆ. ಆ ದ್ರವ್ಯಗಳಿಂದ ಹೋಮವನ್ನು ಮಾಡಬೇಕು. ಅದು ಹೋಮ ಮಾಡಿದಾಗ ಖಂಡಿತವಾಗಲೂ ನಿಮ್ಗೆ ಅದೆಲ್ಲ ಫಲಿಸುತ್ತೆ. ಯಾಕೆಂತಂದರೆ ನಾನು ಹೋದ ತಿಂಗಳು ಕೂಡ, ಹೋದ ವರ್ಷ ಕೂಡ ಒಂದೆರಡು ಮೂರು ಮನೆಗಳಲ್ಲಿ ಮಾಡಿದ್ದೆ. ಅವ್ರಿಗೆ ಆಲ್ರೆಡಿ ಈಗಾಗಲೇ ಅವ್ರಿಗೆಲ್ಲ ಅದರ ಫಲ ಅನುಭವಿಸ್ಬಿಟ್ಟಿದ್ದಾರೆ. ಅವ್ರು ಏನು ಮನಸ್ಸಲ್ಲಿ ಅಂದ್ಕೊಂಡ್ರು ಅವ್ರಿಗೆಲ್ಲ ಅದರ ಸಿದ್ಧಿ ಆಗಿದೆ. ಹಾಗಾಗಿ ಆ ದ್ರವ್ಯಗಳ ಏನು ಉಪಯೋಗಿಸ್ತೀವಿ ಆ ದ್ರವ್ಯಕ್ಕೆ ತಕ್ಕ ಹಾಗೆ ಅವ್ರಿಗೆ ಫಲಾಫಲಗಳು ಅವ್ರ ಮನಸ್ಸಿನಲ್ಲಿ ಏನಿದೆ ಅದನ್ನು ಕೇಳಿ ತಿಳ್ಕೊಂಡು ಅದಕ್ಕೆ ಬೇಕಾದಂಥ ದ್ರವ್ಯಗಳಿಂದ ನಾನು ಹೋಮ ಮಾಡಿಸ್ತಿದ್ದೇನೆ. ಹಾಗಾಗಿ ಲಲಿತಾ ಹೋಮ ಭಾಳ ವಿಶೇಷವಾಗಿರುತ್ತೆ, ಮಾಡೋರು ಮಾಡಬಹುದು.
ನೀವು ಹೋಮ ಅಂತ ಹೇಳ್ತಾ ಇದ್ದೀರಾ ಗುರುಗಳೇ, ಅಂದರೆ ಅವ್ರ ಮನೆಯಲ್ಲೇ ಅವರೇ ಮಾಡ್ಕೊಳ್ಳೋ ಅಂಥ ಹೋಮನ ಆಗಲ್ಲ?
ಅವರೇ ಮಾಡ್ಕೊಳಕ್ಕಾಗಲ್ಲ, ಅದು ಪುರೋಹಿತನ ಕೆಲಸ ಮಾಡಬೇಕು, ಅದು ಅವ್ರು ಮಾಡೋಕ್ಕಾಗಲ್ಲ.
ಓ
ಯಾಕೆಂದರೆ ಸಹಸ್ರನಾಮವನ್ನು ಪಾರಾಯಣ ಹೆಂಗಸರು ಮಾಡ್ಕೋಬೋದು, ಹೋಮ ಹೆಂಗೆ ಮಾಡೋಕ್ಕಾಗಲ್ಲ?
ಹ್ಞೂ
ಅದಕ್ಕೆ ಆದಂಥ ಕೆಲವೊಂದು ಪ್ರೊಸೀಜರ್ಸ್ ಇದೆ, ಪುರೋಹಿತರ ಕೈಯಲ್ಲೇ ಮಾಡಿಸ್ಕೋಬೇಕಾಗತ್ತೆ.
ಸೊ ಪುರೋಹಿತರ ಒಂದು ಹ್ಮ್
ಹೋಮಗಳನ್ನೆಲ್ಲ ಇವ್ರು ಮಾ ಮನೆಗಳಲ್ಲಿ ಗೊತ್ತಿರೋ ಯಾರಿಗೂ, ಯಾಕಂದರೆ ಪ್ರಯೋಗ ಗೊತ್ತಿರಬೇಕು, ಅದಕ್ಕೆ ಪ್ರಾಕ್ಟಿಕಲ್ಸ್ ಗೊತ್ತಿರಬೇಕು.
ಹ್ಮ್ ಹೌದು ಹೌದು
ಹೋಮಕ್ಕಿಂತ ಮುಂಚೆ, ಹೋಮ ಆದಮೇಲೆ ಕೆಲವೊಂದು ಪ್ರೋಸೆಸ್ ಇರುತ್ತೆ, ಅವೆಲ್ಲ ನಿಮ್ಗೆ ಗೊತ್ತಿರಲ್ಲ.
ಹ್ಮ್ ಸರಿ.
ಲೌಕಿಕರೇ ಬ್ರಾಹ್ಮಣರೇ ಆದ್ರೂ ಅವ್ರಿಗೂ ಗೊತ್ತಿರೋದಿಲ್ಲ. ಸಹಸ್ರನಾಮ ಪಾರಾಯಣ ಮಾಡ್ತಾರೆ, ಏನೋ ಒಂದು ಷೋಡಶೋಪಚಾರ ಪೂಜೆ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ. ಆದರೆ ಆವಾಹನೆ ಮಾಡಬೇಕಾದ್ರೇ ಸರ್ವತೋಭದ್ರಮಂಡಲ ಹಾಕಿ ಮಂಡಲದಲ್ಲಿ ಅರವತ್ನಾಲ್ಕು ದೇವತೆಗಳು ಇರ್ತಾರೆ. ಆ ದೇವತೆಗಳನ್ನು ಆವಾಹನೆ ಮಾಡಿ, ಅದರಲ್ಲಿ ಕಳಶದಲ್ಲಿ ದೇವತೆಗಳನ್ನು ಆವಾಹನೆ ಮಾಡಿ, ಕಳಶಗಳಲ್ಲಿ ಪಂಚಪ್ರೇತಗಳನ್ನು ಆವಾಹನೆ ಮಾಡಿ, ಅಮ್ಮನವ್ರನ್ನ ಕರೆದು ಕುಂಡ್ರಿಸಿ ಅದಕ್ಕೆ ತಕ್ಕ ಹಾಗೆ ಪೂಜಾ ವಿಧಿವಿಧಾನಗಳನ್ನೆಲ್ಲ ಮಾಡಿ, ಮತ್ತು ಪರಿವಾರ ದೇವತೆಗಳು ಅಂತ ಬರ್ತಾರೆ.
ಹ್ಮ್ ಹ್ಮ್
ಪರಿವಾರ ದೇವತೆಗಳ ನೂರಾಗಿದೆ, ಅದೆಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ.
ಹ್ಮ್
ಅದು ಮಂತ್ರಗಳು ಪ್ರಾಕ್ಟೀಸ್ ಇರಬೇಕು, ಅದು ಗೊತ್ತೇ ಎಲ್ಲ ಎಲ್ಲ ಮಾಡೋಕ್ಕಾಗಲ್ಲ.
ಸೊ ಪುರೋಹಿತರ ಒಂದು ಸಹಕಾರದಿಂದನೇ ಇದನ್ನ ಮಾಡ್ಬೇಕಾಗ ಮಾಡ್ಬೇಕಾಗತ್ತೆ.
ಬಟ್ ಪುರೋಹಿತರ ಸಹಕಾರದಿಂದ ಲಲಿತಾ ಹೋಮ ಎಲ್ಲ ಪುರೋಹಿತರ ಸಹಕಾರದಿಂದನೇ ಮಾಡಬೇಕು, ಅದು ಇಂಡಿವಿಜುವಲ್ ಆಗಿ ಮಾಡೋಕ್ಕಾಗಲ್ಲ.
ಹ್ಮ್.
ಹಾಗಾಗಿ ಲಲಿತಾ ಹೋಮವನ್ನು ಮಾಡ್ಕೊಳ್ಬೋದು.